ಪ್ರಧಾನಿ narendra modi ಅವರು ಆಕಾಶವಾಣಿಯ mann ki baat ಸರಣಿಯ 117ನೇ ಸಂಚಿಕೆಯಲ್ಲಿಂದು ದೇಶವಾಸಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಗಣರಾಜ್ಯ ದಿನ, ಪ್ರಯಾಗ್ರಾಜ್ನ ಮಹಾಕುಂಭಮೇಳ, ಚಲನಚಿತ್ರ ತಂತ್ರಜ್ಞಾನ, ಸಾಂಸ್ಕೃತಿಕ ವೈಶಿಷ್ಟ್ಯ ಸೇರಿದಂತೆ ಅನೇಕ ವಿಚಾರಗಳ ಕುರಿತು ಪ್ರಧಾನಿ ಪ್ರಸ್ತಾಪಿಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ.
मेरे प्यारे देशवासियों, नमस्कार।
ಮನದ ಮಾತು ಬಾನುಲಿ ಭಾಷಣದಲ್ಲಿಂದು ಪ್ರಧಾನಿ narendra modi ಹಲವು ವಿಚಾರಗಳ ಕುರಿತು ಪ್ರಸ್ತಾಪಿಸಿದರು.
2025 बस अब तो आ ही गया है, दरवाजे पर दस्तक दे ही रहा है।
2025ನೇ ವರ್ಷ ಹಲವು ಹೊಸತುಗಳಿಗೆ ಕಾರಣವಾಗಲಿ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸಿದ ಅವರು, ಬರುವ ಜನವರಿ 26ಕ್ಕೆ ನಮ್ಮ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳು ತುಂಬುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ.
2025 में 26 जनवरी को हमारे संविधान को लागू हुए 75 वर्ष होने जा रहे हैं। हम सभी के लिए बहुत गौरव की बात है। हमारे संविधान निर्माताओं ने हमें जो संविधान सौंपा है, वो समय की हर कसौटी पर खरा उतरा है। संविधान हमारे लिए गाइडिंग लाइट है, हमारा मार्गदर्शक है, जिसकी वजह से मैं आज यहाँ हूँ, आपसे बात कर पा रहा हूँ।
ಸಂವಿಧಾನ ಎಲ್ಲ ಕಾಲದಲ್ಲೂ ಪ್ರಸ್ತುತವಾಗಿದ್ದು ದೇಶದ ಪ್ರಗತಿಗೆ ದಿಕ್ಸೂಚಿಯಾಗಿದೆ.
शुरू हुई है।
ಈಗಾಗಲೇ ಸಂವಿಧಾನ ಅಮೃತ ಮಹೋತ್ಸವ ವರ್ಷಾಚರಣೆ ಜಾರಿಯಲ್ಲಿದ್ದು, constitution75.com ಎಂಬ ವಿಶೇಷ ವೆಬ್ಸೈಟ್ ಅನ್ನು ರಚಿಸಲಾಗಿದೆ.
देश के नागरिकों को संविधान की विरासत से जोड़ने के लिए constitution75.com नाम से एक खास वेबसाइट भी बनाई गई है।
ಇದರಲ್ಲಿ ಸಂವಿಧಾನ ಪೀಠಿಕೆಯನ್ನು ಜನತೆ ತಮ್ಮ ಭಾಷೆಯಲ್ಲೇ ಓದಿ ಮಾಡಬಹುದಾಗಿದ್ದು, ವಿದ್ಯಾರ್ಥಿಗಳು, ಯುವ ಜನತೆ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು.
इसमें आप अपना वीडियो अपलोड कर सकते हैं, अलग अलग भाषाओं में संविधान पढ़ सकते हैं, संविधान के बारे में प्रश्न भी पूछ सकते हैं। वहां संगम तट पर जबरदस्त तैयारियां चल रही हैं।
ಮುಂದಿನ ತಿಂಗಳು 13ರಿಂದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯುತ್ತಿದ್ದು, ಧಾರ್ಮಿಕ ವಿಶೇಷತೆಯ ಅಗಾಧತೆಯನ್ನು ಪ್ರತಿನಿಧಿಸುತ್ತಿದೆ.
मुझे याद है, अभी कुछ दिन पहले जब मैं प्रयागराज गया था तो हेलीकॉप्टर से पूरा कुंभ क्षेत्र देखकर दिल प्रसन्न हो गया।
ಕೋಟಿಗಟ್ಟಲೆ ಜನರು, ಲಕ್ಷಗಟ್ಟಲೆ ಸಂತರು, ಸಾವಿರಾರು ಸಂಪ್ರದಾಯಗಳು, ನೂರಾರು ಪಂಥಗಳು ಒಟ್ಟಿಗೆ ಮೇಳೈಸುವ ಈ ಮಹಾ ಧಾರ್ಮಿಕ ಮೇಳ ಈ ಬಾರಿ ಡಿಜಿಟಲ್ ಸ್ಪರ್ಶವನ್ನು ಕೂಡ ಪಡೆಯಲಿದೆ.
इतना विशाल, इतना सुंदर, इतने कुंभ आयोजन में एआई चैटबॉट का प्रयोग होगा।
ಬುದ್ಧಿಮತ್ತೆಯ ಚಾಟ್ ಬಾಟ್ ಮೂಲಕ ಕುಂಭಮೇಳಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು 11 ಭಾರತೀಯ ಭಾಷೆಗಳಲ್ಲಿ ಪಡೆಯಬಹುದಾಗಿದೆ.
एआई चैटबॉट के माध्यम से 11 भारतीय भाषाओं में कुंभ से जुड़ी हर तरह की पावर्ड कैमरा से कवर किया जा रहा है।
ಸಂಪೂರ್ಣ ಪ್ರದೇಶ ಎಐ ಚಾಲಿತ ಕ್ಯಾಮೆರಾಗಳಿಂದ ಆವರಿಸಲ್ಪಟ್ಟಿದ್ದು, ಭಕ್ತರು digital lost and found centre ಸೌಲಭ್ಯವನ್ನು ಪಡೆಯಲಿದ್ದಾರೆ ಎಂದು ತಿಳಿಸಿದರು.
कुंभ में अगर कोई अपने परिचित से बिछड़ जाएगा तो इन कैमरों से उन्हें खोजने में भी मदद मिलेगी। श्रद्धालुओं को digital lost and found centre की सुविधा भी मिलेगी। श्रद्धालुओं को मोबाइल पर गवर्नमेंट अप्रूव्ड टूर पैकेजेस, ठहरने की जगह और होम स्टे के बारे में भी जानकारी दी जाएगी। बच्चों से पूछिए, केटीवी उनके बहुत ही सुपरहिट है केटीबी यानी क्रिश, त्रुश और बाल्टी बॉय।
ಕ್ರಿಶ್, ತ್ರಿಶ್ ಮತ್ತು ಬಾಲ್ಟಿಬಾಯ್ ಕೆಟಿಬಿ ಮಕ್ಕಳ ಅನಿಮೇಷನ್ ಸರಣಿಯ ಕುರಿತು ಪ್ರಸ್ತಾಪಿಸಿದ ಅವರು, ಕೆಟಿಬಿ ಎರಡನೇ ಆವೃತ್ತಿಯಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ವೀರ ಕಥಾನಕವನ್ನು ಪ್ರಸ್ತುತಪಡಿಸುತ್ತದೆ.
आपको शायद पता होगा, बच्चों की पसंदीदा एनिमेशन सीरीज और उसका नाम है केटीबी भारत है हम।
ಈ ಸರಣಿಯು ಹಲವು ಭಾರತೀಯ ಭಾಷೆಗಳಲ್ಲಿ ಮಾತ್ರವಲ್ಲದೆ ವಿದೇಶಿ ಭಾಷೆಗಳಲ್ಲೂ ಪ್ರಸಾರವಾಗುತ್ತಿದೆ ಎಂಬುದು ಅದ್ಭುತ ಸಂಗತಿಯಾಗಿದೆ.
और अब इसका दूसरा सीजन हाल ही में इसका सीजन 2 बड़े ही खास अंदाज में International Film Festival of India Goa में लॉन्च हुआ।
ಇದನ್ನು ದೂರದರ್ಶನ ಮತ್ತು ಇತರ OTT ಪ್ಲಾಟ್ಫಾರ್ಮ್ಗಳಲ್ಲೂ ನೋಡಬಹುದಾಗಿದೆ. animation ಚಲನಚಿತ್ರಗಳು, ಸಾಮಾನ್ಯ ಚಲನಚಿತ್ರಗಳು ಮತ್ತು ಟಿವಿ ಧಾರಾವಾಹಿಗಳ ಜನಪ್ರಿಯತೆ ಭಾರತದ ಪ್ರಗತಿಯಲ್ಲಿ ದೊಡ್ಡ ಕೊಡುಗೆ ನೀಡುತ್ತಿದ್ದು, ಆರ್ಥಿಕತೆಯ ಮುನ್ನಡೆಗೆ ಸಹಕಾರಿಯಾಗಿದೆ.
सबसे शानदार बात यह है, ये सीरीज न सिर्फ भारत की कई भाषाओं में यह इंडस्ट्री न सिर्फ देश की प्रगति में बड़ा योगदान दे रही है, बल्कि हमारी इकोनॉमी को भी नई।
ಏಕ ಭಾರತ ಶ್ರೇಷ್ಠ ಭಾರತ ಪರಿಕಲ್ಪನೆಗೆ ಪುಷ್ಟಿ ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟರು.
मैं अपनी फिल्म और एंटरटेनमेंट इंडस्ट्री को इसलिए भी बधाई देता हूं क्योंकि उसने एक भारत श्रेष्ठ भारत के भाव को सशक्त किया है, विश्व स्तर पर पहचान दी है।
ಭಾರತೀಯ ಚಿತ್ರರಂಗದ ದಂತಕತೆಗಳಾದ ರಾಜ್ ಕಪೂರ್, ಮೊಹಮ್ಮದ್ ರಫಿ, ತೆಲುಗು ಚಿತ್ರರಂಗದ ಅಕ್ಕಿನೇನಿ ನಾಗೇಶ್ವರ ರಾವ್ ಮುಂತಾದವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಅವರನ್ನು ಸ್ಮರಿಸುವುದಾಗಿ ತಿಳಿಸಿದ ಪ್ರಧಾನಿ, ಮುಂದಿನ ವರ್ಷ ವಿಶ್ವ audio visual entertainment ಶೃಂಗಸಭೆ ಅಂದರೆ ವೇವ್ಸ್ ಶೃಂಗಸಭೆಯನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಯೋಜಿಸಲಾಗುತ್ತಿದೆ.
राज कपूर जी ने फिल्मों के माध्यम से दुनिया को भारत के सॉफ्ट पावर से परिचय आ रहा है। अगले साल हमारे देश में पहली बार world audio visual entertainment summit यानी वेव्स समिट का आयोजन होने वाला है। वेव्स समिट में दुनिया भर के मीडिया और एंटरटेनमेंट इंडस्ट्री के दिग्गज, क्रिएटिव वर्ल्ड के लोग भारत ये बताते हुए गर्व हो रहा है इस समिट की तैयारी में हमारे देश के यंग क्रिएटर्स भी पूरे जोश से जुड़ रहे हैं।
ವಿಶ್ವದ ಮಾಧ್ಯಮ ಮತ್ತು ಮನರಂಜನಾ ಉದ್ಯಮದ ದಿಗ್ಗಜರು, ಸೃಜನಶೀಲ ಚಿಂತಕರು ದೇಶಕ್ಕೆ ಆಗಮಿಸಲಿದ್ದು, ಭಾರತವನ್ನು ಜಾಗತಿಕ ಕಂಟೆಂಟ್ ಕ್ರಿಯೇಷನ್ ಕೇಂದ್ರವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಿದೆ ಎಂದರು.
जब हम $5 ट्रिलियन इकोनॉमी की ओर बढ़ रहे हैं, तब हमारी क्रिएटर इकोनॉमी एक नई एनर्जी ला रही है। वे अभी कुछ पेंटिंग्स टीवी पर देख भी सकते हैं।
ಈಜಿಪ್ಟ್ನ 23,000 ವಿದ್ಯಾರ್ಥಿಗಳು ಕೆಲವು ವಾರಗಳ ಹಿಂದೆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
इन पेंटिंग्स में हमारे देवी देवता, नृत्य की कलाएं और महान विभूतियों को देखकर आपको बहुत अच्छा लगेगा।
ಅಲ್ಲಿ ಅವರು ಭಾರತದ ಸಂಸ್ಕೃತಿ ಮತ್ತು ಉಭಯ ದೇಶಗಳ ಐತಿಹಾಸಿಕ ಸಂಬಂಧಗಳನ್ನು ಬಿಂಬಿಸುವ ಚಿತ್ರಗಳನ್ನು ಬರೆದು ಸೃಜನಶೀಲವಾಗಿ ದೇಶದ ಸಾಂಸ್ಕೃತಿಕ ಅನನ್ಯತೆಯನ್ನು ಪ್ರತಿಪಾದಿಸಿದರು.
इनमें आपको भारत में पाए जाने वाले जीव जंतुओं से लेकर और भी बहुत कुछ देखने को मिलेगा।
ದಿವ್ಯಾಂಗ ಬಾಲಕಿ ರಚಿಸಿದ ತಾಜ್ ಮಹಲ್ನ ವರ್ಣಚಿತ್ರ ವಿಶ್ವದ ಗಮನ ಸೆಳೆದಿದೆ.
ताजमहल की एक शानदार पेंटिंग भी शामिल है, जिसे 13 साल की एक बच्ची ने बनाया है।
ಅದೇ ರೀತಿ ದೇವಾನುದೇವತೆಗಳು, ನೃತ್ಯ ಕಲೆಗಳು, ದೇಶದ ಶ್ರೇಷ್ಠ ವ್ಯಕ್ತಿಗಳು, ಪ್ರಾಣಿ ಪಕ್ಷಿಗಳ ಬಹಳಷ್ಟು ಚಿತ್ರಗಳು ಮನಮೋಹಕವಾಗಿ ಚಿತ್ರಿಸಲ್ಪಟ್ಟಿದ್ದವು.
आपको ये जानकर हैरानी होगी, इजिप्ट के स्टूडेंट्स हैं, कहाँ के विद्यार्थी हैं। कुछ ही हफ्ते पहले इजिप्ट के करीब 23,000 स्टूडेंट्स ने एरिका ह्यूबर फ्री आयुर्वेद कंसल्टेशन देखी है।
ದಕ್ಷಿಣ ಅಮೆರಿಕದ ಪರಾಗ್ವೆಯಲ್ಲಿ ಒಂದು ಅದ್ಭುತ ಪ್ರಯತ್ನ ನಡೆದಿದ್ದು, ಎರಿಕಾ ಹ್ಯೂಬರ್ ಅಲ್ಲಿನ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಉಚಿತ ಆಯುರ್ವೇದ ಸಮಾಲೋಚನೆ ಕೈಗೊಳ್ಳುತ್ತಿದ್ದಾರೆ.
आयुर्वेद की सलाह लेने के लिए आज उनके पास स्थानीय लोग ही बड़ी संख्या में पहुंच रहे हैं। एरिका ह्यूबर ने भले ही इंजीनियरिंग की पढ़ाई की हो, लेकिन उनका मन तो आयुर्वेद में ही बसता है।
ಭಾರತದ ಪಾರಂಪರಿಕ ವೈದ್ಯಶಾಸ್ತ್ರ ಕುರಿತು ಅವರ ಆಸಕ್ತಿ ಶ್ಲಾಘನೀಯವಾದದ್ದು ಎಂದರು.
उन्होंने आयुर्वेद से जुड़े कोर्सेज किए थे और समय के साथ वे इसमें पारंगत होती चली गई। तमिल है और हर हिंदुस्तानी को इसका गर्व है।
ಪ್ರಪಂಚದ ಅತ್ಯಂತ ಪುರಾತನ ಭಾಷೆ ತಮಿಳು ಎಂಬುದು ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆಯ ವಿಷಯವಾಗಿದ್ದು, ಫಿಜಿಯಲ್ಲಿ ಭಾರತ ಸರ್ಕಾರದ ಸಹಾಯದಿಂದ ತಮಿಳು ಬೋಧನಾ ಕಾರ್ಯಕ್ರಮ ಆರಂಭವಾಗಿದೆ.
दुनिया भर के देशों में इसे सीखने वालों की संख्या शुरू हुआ। बीते 80 वर्षों में यह पहला अवसर है जब फिजी में तमिल के ट्रेंड टीचर्स इस भाषा को सिखा रहे हैं।
ತಮಿಳು ಭಾಷೆಯಲ್ಲಿ ತರಬೇತಿ ಪಡೆದ ಶಿಕ್ಷಕರು ಫಿಜಿಯಲ್ಲಿ ಈ ಭಾಷೆಯನ್ನು ಕಲಿಸುತ್ತಿರುವುದು ಕಳೆದ 70 ವರ್ಷಗಳಲ್ಲಿ ಇದು ಪ್ರಥಮ ಬಾರಿಯಾಗಿದೆ.
मुझे ये जानकर अच्छा लगा कि आज फिजी के स्टूडेंट तमिल भाषा और लैंग्वेज से लेकर म्यूजिक तक भारत में इतना कुछ है जो दुनिया में छा रहा है।
ಫಿಜಿಯನ್ ವಿದ್ಯಾರ್ಥಿಗಳು ತಮಿಳು ಭಾಷೆ ಮತ್ತು ಸಾಂಸ್ಕೃತಿಕ ಆಲೋಚನೆಗಳ ಬಗ್ಗೆ ಆಸಕ್ತಿ ಹೊಂದಿರುವುದು ಅರಿತು ತಮಗೆ ಸಂತೋಷವಾಯಿತು ಎಂದು ಪ್ರಧಾನಿ ತಿಳಿಸಿದರು.
साथियों, सर्दी के इस मौसम में और युवा साथियों के जोश और जज्बे का प्रतीक है।
ಬಸ್ತರ್ನಲ್ಲಿ ವಿಶಿಷ್ಟ ಒಲಿಂಪಿಕ್ ಆರಂಭವಾಗಿದ್ದು, ಒಂದು ಕಾಲದಲ್ಲಿ ಮಾವೋವಾದಿಗಳ ಹಿಂಸಾಚಾರಕ್ಕೆ ಸಾಕ್ಷಿಯಾಗಿದ್ದ ಈ ಪ್ರದೇಶದಲ್ಲಿ ಇದೀಗ ಬದಲಾವಣೆಯ ಗಾಳಿ ಬೀಸಿದೆ.
क्या आप जानते हैं कि हमारे बस्तर में एक अनूठा ओलंपिक शुरू हुआ है? जी हाँ, पहली बार हुए बस्तर ओलंपिक से बस्तर में एक नई क्रांति जन्म ले रही है।
ಬಸ್ತರ್ ಕ್ರೀಡಾ ಕುಂಭದಲ್ಲಿ 7 ಜಿಲ್ಲೆಗಳ 1,65,000 ಆಟಗಾರರು ಪಾಲ್ಗೊಂಡಿದ್ದಾರೆ.
मेरे लिए ये बहुत ही खुशी की बात है कि बस्तर ओलंपिक का सपना साकार हुआ है।
ಇದು ನಮ್ಮ ಯುವಜನತೆಯ ಸಂಕಲ್ಪ ಬದ್ಧತೆಯ ಕಥೆಯಾಗಿದೆ. ಇದು ಕೇವಲ ಒಂದು ಕ್ರೀಡಾ ಪಂದ್ಯಾವಳಿಯ ಆಯೋಜನೆಯಲ್ಲ, ಅಭಿವೃದ್ಧಿ ಮತ್ತು ಕ್ರೀಡೆಯ ಸಂಗಮದ ವೇದಿಕೆಯಾಗಿದೆ.
आपको भी ये जानकर अच्छा लगेगा कि यह उस क्षेत्र में हो रहा है जो कभी माओवादी हिंसा का गवाह रहा।
ಇಲ್ಲಿ ಯುವಜನತೆ ತಮ್ಮ ಪ್ರತಿಭೆಯನ್ನು ಮೆರೆಯುತ್ತಿದ್ದಾರೆ ಎಂದು ಪ್ರಧಾನಿ ಸಂತಸ ವ್ಯಕ್ತಪಡಿಸಿದ್ದಾರೆ.
बस्तर ओलंपिक का शुभंकर है वन भैंसा और पहाड़ी मैना। इसमें बस्तर की समृद्ध संस्कृति की झलक दिखती है। स्वास्थ्य के क्षेत्र में मिली पहली उपलब्धि मिली है मलेरिया से लड़ाई में।
ಮಲೇರಿಯಾ ವಿರುದ್ಧ ಹೋರಾಟದಲ್ಲಿ ಭಾರತ ಗಣನೀಯ ಸಾಧನೆ ಮಾಡಿದ್ದು, ವಿಶ್ವ ಆರೋಗ್ಯ ಸಂಸ್ಥೆ ಭಾರತದಲ್ಲಿ 2015ರಿಂದ 23ರ ಮಧ್ಯೆ ಮಲೇರಿಯಾ ರೋಗ ಮತ್ತು ಅದರಿಂದ ಸಂಭವಿಸುವ ಸಾವುಗಳ ಸಂಖ್ಯೆಯಲ್ಲಿ 80% ಕಡಿಮೆಯಾಗಿದೆ ಎಂದು ಹೇಳಿರುವುದು ಸಣ್ಣ ಸಾಧನೆಯಲ್ಲ.
मलेरिया की बीमारी 4000 वर्षों से मानवता के लिए एक बड़ी चुनौती रही। आजादी के समय भी यह हमारी सबसे बड़ी स्वास्थ्य चुनौतियों में से एक थी।
ಈ ಯಶಸ್ಸಿನಲ್ಲಿ ಪ್ರತಿಯೊಬ್ಬ ಭಾರತೀಯರ ಸಹಭಾಗಿತ್ವವಿದೆ.
भारत में 2015 से 2023 के बीच मलेरिया के मामलों और इससे होने वाली मौतों में 80% की कमी आई।
ನಿಯಂತ್ರಣದಲ್ಲಿ ಹರಿಯಾಣದ ಕುರುಕ್ಷೇತ್ರ ಜಿಲ್ಲೆಯು ಉತ್ತಮ ಮಾದರಿಯನ್ನು ಪ್ರಸ್ತುತಪಡಿಸಿದೆ. ಜನರ ಸಹಭಾಗಿತ್ವದಲ್ಲಿ ಬೀದಿ ನಾಟಕ, ರೇಡಿಯೋ ಮೂಲಕ ನಿರಂತರವಾಗಿ ಸಾಗಿದ ಸಂದೇಶಗಳ ಪರಿಣಾಮ ಧನಾತ್ಮಕವಾಗಿದೆ ಎಂದು ತಿಳಿಸಿದರು.
यह कोई छोटी उपलब्धि नहीं है। सबसे सुखद बात यह है, यह सफलता जन जन की भागीदारी से मिली है। कैंसर से लड़ाई, दुनिया के मशहूर मेडिकल जर्नल लैंसेट की स्टडी वाकई बहुत उम्मीद बढ़ाने वाली है।
ಜೀವಬಾಧಕ ಕ್ಯಾನ್ಸರ್ ರೋಗಕ್ಕೆ ವಿಶ್ವ ಪ್ರಸಿದ್ಧ ಮೆಡಿಕಲ್ ಜರ್ನಲ್ ಲ್ಯಾನ್ಸೆಟ್ನ ಅಧ್ಯಯನ ಭರವಸೆದಾಯಕವಾಗಿದೆ.
इस जर्नल के अब भारत में समय पर कैंसर का इलाज शुरू होने की संभावना काफी बढ़ गई आयुष्मान भारत योजना में।
ಅಧ್ಯಯನದ ಅನುಸಾರ ಈಗ ಭಾರತದಲ್ಲಿ ಸಕಾಲದಲ್ಲಿ ಕ್ಯಾನ್ಸರ್ ರೋಗಕ್ಕೆ ಚಿಕಿತ್ಸೆ ಆರಂಭಿಸುವ ಸಾಧ್ಯತೆ ಬಹಳಷ್ಟು ಹೆಚ್ಚಾಗಿದೆ. ಆಯುಷ್ಮಾನ್ ಭಾರತ ಯೋಜನೆಯ ಪರಿಣಾಮ ಈ ಸಾಧ್ಯತೆ ಮತ್ತಷ್ಟು ವಿಸ್ತರಿಸಿದ್ದು, ಜನರು ಆರ್ಥಿಕ ಹೊರೆ ಇಲ್ಲದೆ ಚಿಕಿತ್ಸೆ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ ಎಂದರು.
इस योजना की वजह से कैंसर के 90% मरीज समय पर अपना इलाज शुरू करा पाए हैं। ऐसा इसलिए हुआ है क्योंकि पहले पैसे के अभाव में गरीब मरीज कैंसर की जांच में उसके इलाज से कतराते थे। अब आयुष्मान भारत योजना उनके लिए बड़ा संबल बनी है। हांडी की सब्जी क्रांति, जहां कभी किसान पलायन करने को मजबूर थे, वहीं आज कालाहांडी का गोला मुंडा
ಒಡಿಶಾದ ಕಾಲಾಹಾಂಡಿಯಲ್ಲಿ ಅತ್ಯಂತ ಕಡಿಮೆ ನೀರು ಮತ್ತು ಸಂಪನ್ಮೂಲಗಳನ್ನು ಬಳಸಿ 10 ಮಂದಿ ರೈತರ ಸಣ್ಣ ಗುಂಪು ತರಕಾರಿ ಕ್ರಾಂತಿಯನ್ನು ಸಾಧಿಸಿದೆ.
ರೈತರ ಉತ್ಪನ್ನ ಸಂಘವನ್ನು ಸ್ಥಾಪಿಸಿಕೊಂಡು ಇದೀಗ 200ಕ್ಕೂ ಅಧಿಕ ರೈತರು ಒಟ್ಟುಗೂಡಿದ್ದಾರೆ.
एक वेजिटेबल हब बन गया है, करोड़ों का कारोबार कर रहा है। आज 200 से अधिक किसान FPO से जुड़े, जिनमें 1.5 करोड़ से ज्यादा हो गया है।
ಆ ಪೈಕಿ 45 ರೈತ ಮಹಿಳೆಯರೂ ಸೇರಿದ್ದಾರೆ. ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನದ ಬಳಕೆ ಮೂಲಕ ಇಂದು ಕೋಟಿಗಟ್ಟಲೆ ವಹಿವಾಟು ನಡೆಸುತ್ತಿದೆ.
आज कालाहांडी की सब्जियां न केवल ओडिशा के विभिन्न जिलों में, और वहां का किसान अब आलू और प्याज की खेती की नई तकनीकें सीख रहा है।
ಇಲ್ಲಿಯ ತರಕಾರಿಗಳು ಒಡಿಶಾದ ಹಲವು ಜಿಲ್ಲೆಗಳು, ಇತರ ರಾಜ್ಯಗಳಿಗೂ ತಲುಪುತ್ತಿವೆ. ಸಂಕಲ್ಪ ಶಕ್ತಿಯಿಂದ ಸಾಧನೆಯ ಹಾದಿಯಲ್ಲಿ ಕೃಷಿಕರು ಮುನ್ನಡೆದಿದ್ದಾರೆ ಎಂಬುದು ಆಧುನಿಕ ಭಾರತದ ಶಕ್ತಿಯಾಗಿದೆ ಎಂದರು.
साथियों, कालाहांडी की यह सफलता हमें सिखाती है कि संकल्प शक्ति हैशटैग mann ki baat के साथ शेयर करते रहिए।
ಮನದ ಮಾತು ದೇಶದ ಸಾಮೂಹಿಕ ಶಕ್ತಿಯ ಜೀವಂತ ದಾಖಲೆಯಾಗಿದ್ದು, ಸಕಾರಾತ್ಮಕ ಶಕ್ತಿವರ್ಧನೆಯ ವೇದಿಕೆಯಾಗಿ ಮಾರ್ಪಟ್ಟಿದೆ.
2014 से शुरू हुए mann ki baat के 116 एपिसोड में मैंने देखा है कि मन की बात देश की सामूहिक शक्ति एक जीवंत दस्तावेज बन गया।
ಮುಂಬರುವ ವರ್ಷದಲ್ಲಿ ಮನದ ಮಾತಿನ ಮೂಲಕ ಮತ್ತಷ್ಟು ಪ್ರೇರಣಾದಾಯಕ ಸಂಗತಿಗಳ ಅನಾವರಣ ನಡೆಯಲಿದೆ.
आप सभी ने इस कार्यक्रम को अपनाया, अपना बनाया।
ನಾವೀಗ ಹೊಸ ವರ್ಷದ ಸ್ವಾಗತಕ್ಕೆ ಸಜ್ಜಾಗಿದ್ದೇವೆ. ನಮ್ಮೆಲ್ಲರಿಗೂ ಹೊಸ ವರ್ಷ ಆರೋಗ್ಯ, ಸಂತೋಷ ಮತ್ತು ಅಭಿವೃದ್ಧಿಯನ್ನು ತರಲಿ.
हर महीने आपने अपने विचारों और प्रयासों को साझा किया।
ಫಿಟ್ ಇಂಡಿಯಾ ಅಭಿಯಾನದಲ್ಲಿ ನಾವೆಲ್ಲರೂ ಒಟ್ಟುಗೂಡೋಣ ಎಂದು ಪ್ರಧಾನಿ ತಿಳಿಸಿದರು.
कभी किसी यंग इनोवेटर के आइडिया ने प्रभावित किया, कभी किसी बेटी की अचीवमेंट ने गौरवान्वित किया। ये आप सभी की भागीदारी है जो देश के कोने कोने से पॉजिटिव एनर्जी को एक साथ लाती है। mann ki baat इसी पॉजिटिव एनर्जी के एम्प्लीफिकेशन का मंच बन गया है।